ದೊಡ್ಡ ಕಾರ್ಯಕ್ರಮ, ನಾನು ಮುಖ್ಯ ಅತಿಥಿ, ದೊರೆಸ್ವಾಮಿ ಅವರಿದ್ರು, ಅವರು ಶತಾಯುಷಿ, ಟೈಗರ್ ಅಶೋಕ್ ಕುಮಾರ್. ಏನ್ರಿ ವೇದಿಕೆ ಮೇಲೆ ಕುಂಡ್ರಿಸ್ಬಿಟ್ಟಿದ್ದಾರೆ, ನಾನು ಅಲ್ಲಿ ಕೂತಿದ್ದೀನಿ. ಬಂದರು ಮಿನಿಸ್ಟ್ರು ಸೋಮಣ್ಣವರು, ಭಾಷಣ ಹೊಡೆದ್ರು. ಅಂಬೇಡ್ಕರ್ದು ಏನೋ ಪ್ರೋಗ್ರಾಮ್ ಇತ್ತು. ನನ್ಗೆ ಇನ್ನೊಂದು ಕಾರ್ಯಕ್ರಮ ಹೊರಟೋದ್ರು. 3 ಜನ ಮಿನಿಸ್ಟ್ರು, 4 MLA, ಅದಾದ್ಮೇಲೆ 3 ಜನ ಸ್ವಾಮೀಜಿಗಳು, 2 ಸ್ವಾಮೀಜಿ ಅದೇನೆ ನಮ್ಗೆ ಇನ್ನೊಂದು ಕಾರ್ಯಕ್ರಮ ಅಂತ ಹೋದ್ರು. ಮೂರನೇ ಸ್ವಾಮಿ ಆದ್ಮೇಲೆ 12:15 ಆಗಿತ್ತು. ಎದ್ಬಿಟ್ಟು ಹೋದೆ ಆರ್ಗನೈಸರ್ಸ್ಗೆ, ಅಣ್ಣ ನಾನು ಚೀಫ್ ಗೆಸ್ಟ್ ಇದ್ದೀನಿ, ನಾನು MA busy surgeon, ನನಗೂ ಮೈಕ್ ಕೊಡು ಅಂದೆ. ಕೊಟ್ಟ ಪುಣ್ಯಾತ್ಮ. ಅಷ್ಟೊತ್ತಿಗೆ ಅರ್ಧ ಜನ ಎದ್ದು ಹೋಗ್ಬಿಟ್ಟಿದ್ರು. ಈ ಭಾಷಣ ಕೇಳೋದಿದೆಯಲ್ಲ, ತಲೆ ಮೇಲೆ ಸುತ್ತುಗಳು ಹೊಡೆದಂಗೆ ಆಗುತ್ತೆ ನೀವು ಭಾಷಣಗಳು ಕೇಳ್ತಾ ಇದ್ದೀರ. ಅದಕ್ಕೆ ಎಂಟರ್ಟೈನ್ಮೆಂಟ್ ಇರ್ಬೇಕು. ಅದಕ್ಕೆ ನಾನು ಹಿಂಗೆ ಮಾತಾಡ.
ಕನ್ನಡಿಗರ ವೇದಿಕೆ ಗೌರಿಬಿದನೂರು ಕನ್ನಡ ಇದೆ. ಬಂಧುಗಳೇ, ಪ್ರಶಸ್ತಿನ ನೀಡುವ ಮೂಲಕ ಅವ್ರನ್ನ ಪ್ರೋತ್ಸಾಹಿಸ್ತಾ ಇದಾರಲ್ಲ, ಇದು ಬಹಳ ಶ್ಲಾಘನೀಯವಾದಂತಹ ಒಂದು ಕೆಲಸ. ಈ ಹೆಸರು ಮುಂದಿನ ಜನಾಂಗಕ್ಕೆ ಮಾರ್ಗದರ್ಶನ ಆಗಬೇಕು, ಯುವ ಪೀಳಿಗೆಗೆ ದಾರಿಯಾಗಿ ಕನ್ನಡದ ಶಲ್ಯನ ಬಿಟ್ಟು ಯಾರು
ನಮ್ಮ ಅಧ್ಯಕ್ಷರು.
ನಮ್ಮ ಸಾಂಸ್ಕೃತಿಕ ಬದುಕಿನಲ್ಲಿ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಎರಡರಲ್ಲೂ ಭಾಗಿಯಾಗುವ ಮೂಲಕ ತಮ್ಮ ವೃತ್ತಿ ಜೀವನದಲ್ಲಿ ತಾವು ಮಾಡುವ ಕೆಲಸದಲ್ಲೇ ದೇವರನ್ನ ಕಾಣ್ತಿರ್ತಕ್ಕಂಥ ವೈದ್ಯರು ಅರ್ಪಣೆ ಮಾಡಿಕೊಡಿ ಅಂತ. ಸರ್, ನಿಮ್ಮ ಒಂದು ಮಾತಿಗೆ ದಿಕ್ಸೂಚಿಯನ್ನ, ಅಂದ್ರೆ ಒಂದು ಬಹುತ್ವದ ಆಶಯಗಳೊಂದಿಗೆ ಒಬ್ಬ ಶಿಕ್ಷಕ ತಾನು ಕಲಿಸುವ ವಿದ್ಯೆಯಿಂದ ಬದುಕನ್ನು ಹಸನಾಗಿಸ್ಬೋದು, ಸಮಾಜವನ್ನ ಕಟ್ಟಬಹುದು ಮತ್ತು ಈ ಒಂದು ತೊಡಗಿಸಿಕೊಂಡಂತಹ ಶಿಕ್ಷಣ ರತ್ನ.
ಕನ್ನಡ ಕಲಾಸಿರಿ ಬಳಗ ಮೊದಲನೇದಾಗಿ ಕಟ್ಟಿದಂಥದ್ದೇ ಕನ್ನಡ ಶಿಕ್ಷಕರಿಗಾಗಿ, ಕನ್ನಡ ಭಾಷೆಗಾಗಿ, ಕನ್ನಡ ಉಳಿವಿಗಾಗಿ, ಮತ್ತೆ ಯಾವುದೇ ರೀತಿಯಾದಂತಹ ಸ್ವಾರ್ಥ ಮನೋಭಾವನೆ ಇಲ್ಲದೆ ನಿಸ್ವಾರ್ಥದಿಂದ ಕೆಲಸ ಮಾಡ್ತಾ ಬಂದಿರತಕ್ಕಂಥ ನನ್ನ ಸಂಘಟನೆ. ಅದು ಸಾಕಷ್ಟು ಕರ್ನಾಟಕದ ಸಾವಿರಾರು ಕನ್ನಡ ಶಿಕ್ಷಕರಿಗೆ ಗೊತ್ತಿದೆ. ಈ ಸಂಘಟನೆ ಕಟ್ಟೋದಕ್ಕೆ ಸಂಪೂರ್ಣವಾಗಿ ಇದರ ಪಿಲ್ಲರ್ ಅಂತ ಏನ್ ಕರಿತೀರಿ ನೀವು, ಅಡಿಪಾಯ ಅಂತ ಏನ್ ಕರಿತೀವಿ, ಇವತ್ತು ನನ್ನ ಸಂಘಟನೆ ಇಲ್ಲಿವರೆಗೂ ನಡ್ಕೊ ಬಂದಿದೆ. ಸುಮಾರು ಸಾವಿರಾರು ಜನ ಶಿಕ್ಷಕರನ್ನ ಗುರುತಿಸಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಅವರ ಹೆಸರು ಹೇಳದೆ ನಾನು ಮಾತನ್ನ ಪ್ರಾರಂಭಿಸಿದ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ ನನ್ನ ಗುರುಗಳು, ನನ್ನ ಮಾರ್ಗದರ್ಶಕರಾದಂತಹ ಈ ಒಂದು ನನ್ನ ಕರುನಾಡ ಕಲಾಸಿರಿ ಬಳಗದ ಗೌರವಾಧ್ಯಕ್ಷರಾದಂತಹ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಡಾಕ್ಟರ್ ಟಿ ಯಲ್ಲಪ್ಪರವರಿಗೆ ನಾವೊಂದು ಗೌರವ ತಿಳಿಸ್ತಾ ನಾನು ಈ ನನ್ನ ಮಾತನ್ನ ಪ್ರಾರಂಭಿಸ್ತೇನೆ. ಮೊದಲನೇದಾಗಿ ನೀವೆಲ್ಲ ನಮ್ಮ ಅಹಿಂಸಾ ಚೇತನ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ದಯವಿಟ್ಟು ಅವ್ರಿಗೊಂದು ಜೋರು ಚಪ್ಪಾಳೆಯನ್ನ ನಾವು ಕೊಡಲೇಬೇಕಾಗುತ್ತೆ. ನಾಡಿನ ಧ್ವನಿ ಇಲ್ಲದ, ಸೂರಿಲ್ಲದ ನಿರ್ಗತಿಕರು, ಬಡವರ ಪರವಾಗಿ ಸದಾಕಾಲ ಧ್ವನಿ ಎತ್ತುವಂತವರು ನಮ್ಮ ಅಹಿಂಸಾ ಚೇತನ್ ಸರ್ ಅವರು. ಅವರು ಅಮೆರಿಕದ ಚಿಕಾಗೋ ನಗರದಲ್ಲಿ ಹುಟ್ಟಿದ್ರು ಕೂಡ ತಮ್ಮ ಪ್ರಾಥಮಿಕ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣ, ತಮ್ಮ ಉನ್ನತ ಶಿಕ್ಷಣವನ್ನ ಹೊರದೇಶದಲ್ಲಿ ಪಡೆದ್ರು ಕೂಡ ನನ್ನ ಕರ್ನಾಟಕ ರಾಜ್ಯದಲ್ಲಿ, ನನ್ನ ಕನ್ನಡ ಮಣ್ಣಿನಲ್ಲಿ, ನನ್ನ ಕನ್ನಡಿಗರಿಗಾಗಿ ದುಡಿತಾ ಇರ್ತಕ್ಕಂಥ ಹೋರಾಟಗಾರರು. ಹಾಗಾಗಿ ಅವರಿಗೆ ಮತ್ತೊಮ್ಮೆ ಒಂದು ಅಭಿನಂದನೆಯನ್ನು ನಾನು ಸಲ್ಲಿಸಬೇಕಾಗುತ್ತೆ. ಇವತ್ತಿನ ನನ್ನ ಸಂಘಟನೆ ಬೆಳೆದು ನಿಲ್ಲೋದಕ್ಕೆ ಎಲ್ಲ ರೀತಿಯಲ್ಲೂ ಕಾರಣ ಆದಂಥವ್ರು ನನ್ನ AGS charitable trust ಅಂತ ಒಂದು ನನ್ನ ಸಂಘಟನೆ ಇದೆ. ಇಲ್ಲಿವರೆಗೂ ನಾವು ಯಾವ ಸರ್ಕಾರದಿಂದ ಯಾವ 10 ರೂಪಾಯಿನೂ ನಾವು ತಗೊಂಡಿಲ್ಲ, ಒಂದು. ಎರಡನೇದು, ಯಾವ ದಾನಿಗಳ ಹತ್ರ ಹೋಗಿ 10 ರೂಪಾಯಿ ಕೇಳಿಲ್ಲ, ಎರಡು. ಮೂರನೇದು, ಯಾರಾದ್ರೂ ಪ್ರೀತಿಯಿಂದ ಬರ್ತಾರೆ ಅಂದ್ರೆ ಅಲ್ಲಿ ಬಂದು ಬರ್ತ್ಡೇಗಳನ್ನ ಮಕ್ಕಳ ಜೊತೆಲಿ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾರೆ, ಆ ಮಕ್ಕಳಿಗೊಂದು ಊಟ ಅಥವಾ ಕೇಕನ್ನ ಕೊಡ್ತಾರೆ. ಇಷ್ಟನ್ನ ಬಿಟ್ಟರೆ ಇಲ್ಲಿಯವರೆಗೂ ನಾನು ಅದಕ್ಕೆ ಅಕೌಂಟ್ ಕೂಡ ಇಟ್ಟಿಲ್ಲ, ಯಾರ ಹತ್ರನೂ 10 ರೂಪಾಯಿ ಕೂಡ ಕೇಳಿಲ್ಲ. ಯಾಕೆ ಈ ಮಾತನ್ನ ಬಳಸ್ತಾ ಇದ್ದೀನಿ ಅಂದ್ರೆ, ಕೆಲವ್ರಿಗೆ ಇರುತ್ತೆ, ಏನಪ್ಪ ಏನ್ ಮಾಡ್ತಾನೆ, ಯಾವಾಗ್ಲೂ ಮಾಡ್ತಿರ್ತಾನಲ್ಲ, ಏನ್ ತರ್ತಾನೆ, ಏನ್ ಮಾಡ್ತಾನೆ, ಈ ತರದ್ದು ತುಂಬಾ ಇರ್ತವೆ. ಹಾಗಾಗಿ ಯಾರು ಕೂಡ ಇದನ್ನ ಗಮನಿಸ್ತಿಲ್ಲ, ಸರ್ಕಾರಗಳ ಗಮನಕ್ಕೂ ಬರಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ನವೀನು ಮತ್ತೆ ನಾವು ಇದ್ರ ಬಗ್ಗೆ ಏನಾದ್ರೂ ಒಂದು ಮಾಡ್ಬೇಕಂತ ಹೇಳಿ ಮೊದಲನೇ ಬಾರಿಗೆ ಸುಮಾರು 5 ವರ್ಷ ತುಂಬಿದೆ, ಈಗ 6ನೇ ವರ್ಷ AGS charitable trust ಅನ್ನ ಶುರು ಮಾಡಿದ್ವಿ. ಅದು ನನ್ನ ಗುರುಗಳು ಎಲ್ಲಪ್ಪ ಅವರು ಯಾವ ಮನಸ್ಸಲ್ಲಿ ಮಾಡಿದ್ರು ಗೊತ್ತಿಲ್ಲ, ಇಲ್ಲಿವರೆಗೂ ಒಂದು ದಿನನೂ ನಿಂತಿಲ್ಲ. ಇಲ್ಲಿವರೆಗೂ 618 ಮಕ್ಕಳನ್ನ ನಾವು ಕನ್ನಡ ಶಾಲೆಗಳಿಗೆ ಸೇರಿಸಿದೀವಿ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೇನೆ. ಅದು
ಇದು ನಾರಾಯಣ ಹರಿ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ನಮ್ಮ ಸಾಂಸ್ಕೃತಿಕ ಬದುಕಿನಲ್ಲಿ ಸಾಮಾಜಿಕ.
ಸರ್ ಹಾಗೆ ಎಲ್ಲ ಮುಂದೆ ನೋಡಿ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನನ್ನ ನಿಲುವುಗಳನ್ನ, ನನ್ನ ಆದರ್ಶಗಳನ್ನ ಪಾಲಿಸ್ತಾ ಜೊತೆಯಲ್ಲಿ ಕೂಡ್ತಾ ಬೆಳೆದವು ನಾವು. ಹಾಗಾಗಿ ಪ್ರತಿ ವರ್ಷ ಅವರ ಹುಟ್ಟುಹಬ್ಬವನ್ನ ನಮ್ಮ ಸಂಸ್ಥೆಯಲ್ಲಿ ಆಚರಣೆ ಮಾಡ್ತೀವಿ. ಯಾಕೆ ಅಂದ್ರೆ ಅವರು ಸಾಮಾನ್ಯವಾದ ವ್ಯಕ್ತಿಯಲ್ಲ, ಸದಾ ಇದು ಸಮಾಜ ಕಾರ್ಯ MSW ಮಾಡಿದಂಥವ್ರು, ಸದಾಕಾಲ ಬಡವರು ಎಲ್ಲಿರ್ತಾರೆ, ನಿರ್ಗತಿಕರು ಎಲ್ಲಿರ್ತಾರೆ, ಅವರ ಒಂದು ಸುತ್ತಮುತ್ತಿನ ಪ್ರದೇಶದಲ್ಲಿ ಏನು ಸಮಸ್ಯೆಗಳಿರ್ತವೆ ಆ ಎಲ್ಲ ಸಮಸ್ಯೆಗಳನ್ನು ಆಲಿಸ್ತಕ್ಕಂಥವ್ನು, ಸದಾಕಾಲ ಹೋರಾಟಗಳಿಂದ ಬಂದಂಥವ್ನು, ಸದಾಕಾಲ ನ್ಯೂಸಲ್ಲಿ ಅವ್ರ ಏರಿಯಾದಲ್ಲಿ ನ್ಯೂಸಲ್ಲಿ ಇರ್ತಕ್ಕಂಥವ್ನು ನನ್ನ ಪ್ರೀತಿಯ ಗೆಳೆಯ doctor Anil S Reddy, high court ವಕೀಲರು ಹಾಗೂ ಸಮಾಜ ಸೇವಕರು. ಅವರಿಗೆ ಒಂದು ಜೋರು ಚಪ್ಪಾಳೆಯನ್ನ ಕೊಡಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಹಾಗೆ ಎಲ್ಲ ಒಂದ್ ಸೈಡ್ ಮುಂದೆ ನೋಡಿ ಸರ್, ಹಾಗೆ ಎಲ್ಲ ಒಂದ್ ಸೈಡ್ ಮುಂದೆ ನೋಡಿ, ಕ್ಯಾಮ್ರಾ ನೋಡಿ, ಹಾಗೆ ಸರ್ ಸ್ಮೈಲ್ ಒಂದ್ ಸೈಡ್ ಮುಂದೆ ನೋಡಿ.
ತುಂಬ ಹೃದಯದ ಧನ್ಯವಾದಗಳು ಸರ್ ಕಲಾವಿದರಿಗೆ. ದಯವಿಟ್ಟು ಎಲ್ಲ ಅತಿಥಿಗಳು ಆಸೀನರಾಗಬೇಕು ವಿನಂತಿ ಮಾಡ್ತೀನಿ.
ಎಲ್ಲ ಸರ್ ಮುಂದೆ ಬನ್ನಿ. ಎಲ್ಲ ಇಲ್ಲಿ ನೋಡಿ ಸರ್, ಮುಂದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸ್ಮೈಲ್ ಇಲ್ಲಿ. ಆಗಿರಿ ಸರ್, ಅಂಬರೀಶ್ ಸರ್ ಆಗಿರಿ, ಅಂಬರೀಶ್ ಸರ್ ಆಗಿರಿ, ಅಂಬರೀಶ್ ಸರ್, ಅಂಬರೀಶ್ ಸರ್ ಗುರುಗಳೇ. Okay super.
ಧನ್ಯವಾದಗಳು ಶ್ರೀನಿವಾಸ ಮೂರ್ತಿರವರಿಂದ ಅವರಿಗೆ ಗೌರವ ಸನ್ಮಾನ ಆಗಿದೆ ಹಸಿರು ಹಸಿರು ಟ್ರಸ್ಟ್ನ ವತಿಯಿಂದ.
ಇಲ್ಲಿ ನೋಡಿ ಸರ್, ಹಾಗೆ ಇಲ್ಲಿ ನೋಡಿ.
ಪ್ರೀತಿಯ ಚಪ್ಪಾಳೆಗಳು.
ಆಗಿರಿ ಆಗಿರಿ.
ಇವರ ನಂತರ ಡಾಕ್ಟರ್ ಸತ್ಯಮೂರ್ತಿ ಗೋಗಿ ಅವರು.
ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಯಲಹಂಕ ವಿಧಾನಸಭಾ ಕ್ಷೇತ್ರ ಅಂತ ನಮ್ಮ ಗುರುಗಳು, ನನ್ನ ಬ್ರದರ್ ಎಲ್ಲ ಹೇಳ್ತಾ ಇದ್ದಾರೆ. ಅದಕ್ಕೂ ಮುಂಚೆ ನಾನೊಬ್ಳು ಶಿಕ್ಷಕಳು. ನಾನು ಹೈಸ್ಕೂಲ್ ಶಿಕ್ಷಕರಾಗಿ, ಪ್ರಾಧ್ಯಾಪಕರಾಗಿ, ಹೆಡ್ ಮಿಸ್ಟ್ರೆಸ್ ಆಗಿ ಎಲ್ಲ ವೃತ್ತಿಯನ್ನು ನಿಭಾಯಿಸುತ್ತಾ ಜೊತೆ ಜೊತೆಗೆ ಸಮಾಜ ಸೇವೆಯಲ್ಲೂ ತೊಡಗಿಸ್ಕೊಂಡಿರೋದ್ರಿಂದ ಇವತ್ತು ನನಗೆ ಈ ಒಂದು ಅವಕಾಶ ಸಿಕ್ಕಿದೆ. ಜನಸಾಮಾನ್ಯರ, ನಿಮಗೆ ಗೊತ್ತಿದೆ, 5 ಗ್ಯಾರಂಟಿ ಯೋಜನೆಗಳು ನಮ್ಮ ಹೆಣ್ಣು ಮಕ್ಕಳ ಯೋಜನೆಗಳಾಗಿದೆ. ಅವರಿಗೆ ಎಷ್ಟು ತಲುಪಿಸುವಂಥ ಕೆಲಸವನ್ನು ಕೂಡ ನಾನು ಮಾಡಲಿಕ್ಕೆ ಸರ್ಕಾರ ನನಗೆ ಅವಕಾಶ ಮಾಡಿಕೊಟ್ಟಿದೆ. ಅದಕ್ಕೆ ನಾನು ಯಾವಾಗ ಇದು ಮೂರನೇ ಬಾರಿ ನಾನು ನನ್ನ ತಮ್ಮ ಅಂಬರೀಷ್ ಮತ್ತು ನನ್ನ ತಮ್ಮ ನವೀನ್ ಮತ್ತು ನಮ್ಮ ಯಲ್ಲಪ್ಪ ಸರ್ ಅವ್ರನ್ನ ನಾನು ನೋಡ್ತಾ ಬರ್ತಾ ಇದ್ದೀನಿ ಸತತವಾಗಿ. ಭಾಳ ಡೆಡಿಕೇಟಿವ್ ಆಗಿ ಎಷ್ಟೋ ಕಷ್ಟನೋ ಸುಖನೋ ನನ್ನ ತಮ್ಮ ಆವಾಗಲೇ ಹೇಳ್ದ, ಅವನು ಹೇಳ್ತಾ ಇರೋದು ಇನ್ನೂ ಕಡಿಮೆನೆ, ಇನ್ನೂ ಎಷ್ಟೋ ಸಾಧನೆಗಳು. ನೋಡಿ ಒಬ್ಬ ಶಿಕ್ಷಕ ಬಂಧುಗಳೇ, ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಬಹಳ ಕಷ್ಟ ಇರುತ್ತೆ, ತಾಳ್ಮೆ ಅಂತೂ ತುಂಬ ಬೇಕು. ಯಾಕಂದ್ರೆ ನಾವು ಕೂಡ ಈ ಸಂಘಟನೆಗಳಲ್ಲಿ ತೊಡಗಿಸ್ಕೊಂತ ಬಂದಿರೋರು. ಇವಾಗಿನ ಜನ ಹೆಂಗಂದ್ರೆ ಶಾರ್ಟ್ ಟೆಂಪರ್, ಬೇಗ ಸಿಟ್ಟಾಗ್ಬಿಡೋದು. ಏನಕ್ಕಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ, ಯಾಕಾಗಿ ಇದೆಲ್ಲ ನಡೀತಾ ಇದೆ, ತಡಿಯಪ್ಪ ಅವ್ರಿಗೆ ಸಹಕಾರ ಕೊಡೋಣ, ಇಷ್ಟೆಲ್ಲ ಈಗ ಅವರೇನೋ ಅವ್ರ ಮನೆ ಕೆಲಸ ಏನು ಮಾಡ್ತಾ ಇಲ್ಲ. ಮೊದಲನೇದಾಗಿ ನನಗೆ ಕರೆದು ಗೌರವ ಕೊಟ್ಟಿದ್ದೇ ಪ್ರೇಮಲತಾ ಅಕ್ಕ, ಒಬ್ಳು ಶಿಕ್ಷಕಳು, ಮುಖ್ಯೋಪಾಧ್ಯಾಯಿಯಾಗಿ ಕೆಲಸ ಮಾಡ್ತಾ ಇದ್ದಾಳೆ ಒಂದು ಖಾಸಗಿ ಶಾಲೆಯಲ್ಲಿ. ನನ್ನ ತಮ್ಮ ಹೇಳಿದ್ರು, ಹೌದು ನೋಡಿ, ಸರ್ಕಾರಿ ಶಾಲೆಯ ಶಿಕ್ಷಕಿಯರು ಶಿಕ್ಷಕರು ಸಾಹುಕಾರರು ಬಂಗ್ಲೆಯಲ್ಲಿ ಇರ್ತಾರೆ, ಅದೇ ಖಾಸಗಿ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಬಹಳ ದಯನೀಯ ಸ್ಥಿತಿಯಲ್ಲಿರ್ತಾರೆ. 10,000 15,000. ನಾನು ಕೂಡ ಖಾಸಗಿ ಶಾಲೆ ಶಿಕ್ಷಕಳಾಗಿ 22 ವರ್ಷದ ನನ್ನ ಅನುಭವದಲ್ಲಿ ನನ್ನ ಮೊದಲನೇ ತಿಂಗಳ ಪ್ರಾಥಮಿಕ ಹಂತದ ನನ್ನ ಸಂಬಳ ಎಷ್ಟು ಗೊತ್ತಾ? 1,000. 1,000 ನನ್ನ ಸಂಬಳ. ಆ 1,000ದಿಂದ ಹಿಡಿದು ನನ್ನ ಜರ್ನಿ 60,000ದವರೆಗೂ ನಾನು ಹೋಗಿ ರೀಚ್ ಆದೆ. ನಾನೊಬ್ಳು ಹಿಂದಿ, ನನ್ನ ತಮ್ಮ ಕನ್ನಡ ಶಿಕ್ಷಕರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ನಾನು ಕನ್ನಡ ಮೀಡಿಯಮಲ್ಲೇ ಓದೋಳು ಆದ್ರೂ ಕೂಡ ನಾನು ಹಿಂದಿ ಭಾಷಾ ಶಿಕ್ಷಕಳು. ನಾನು ಕನ್ನಡವನ್ನು ಎಷ್ಟು ಗೌರವಿಸ್ತೀನೋ ಅದೇ ರೀತಿ ಹಿಂದಿ ಸಬ್ಜೆಕ್ಟು ಕೂಡ ನಂದು. ನಾನು CBSE 12thವರೆಗೂ ಕೂಡ ನಾನು ಟೀಚ್ ಮಾಡಿದವಳು ಖಾಸಗಿ ಶಾಲೆಗಳಲ್ಲಿ, ಇಂಟರ್ನ್ಯಾಷನಲ್ ಶಾಲೆಗಳಲ್ಲಿ. ಹಾಗಾಗಿ ತಾವೆಲ್ಲರೂ ಏನು ಬಂದಿದ್ದೀರಿ ಶಿಕ್ಷಕರು ಅಂದ ತಕ್ಷಣ ನಾನು ಎಷ್ಟೇ ಕೆಲಸ ಕಾರ್ಯಗಳು ಒತ್ತಡಗಳನ್ನ ಬಿಟ್ಟು ನಾನು ಬಂದೆ ಇವತ್ತು. ನನಗೆ ಭಾಳ ಅಭಿಮಾನ. ನಿರಂತರವಾಗಿ ನಾನು ನಮ್ಮ ಅಂಬರೀಷ್ ಜೊತೆ, ನಮ್ಮ ನವೀನ್ ಜೊತೆ, ಈ ಒಂದು ಟೀಮ್ ಜೊತೆ ನಾನು ಇದ್ದೇ ಇರ್ತೀನಿ. ನನ್ನ ಕೈಲಾದಂತಹ ಎಲ್ಲ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ, ಅಕ್ಕನ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಎಲ್ಲ ನನ್ನ ಇಬ್ಬರು ತಮ್ಮಂದಿರ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಪ್ರೀತಿಯಿಂದ ಚಪ್ಪಾಳೆಗಳ ಮೂಲಕ ಅಭಿನಂದಿಸೋಣ ಪ್ರೇಮಲತಾ ಬಸವರಾಜ್ ಅವರನ್ನು.
ಗೌರವಿಸುವಂತಹ, ಅಭಿನಂದಿಸುವಂತಹ, ಸನ್ಮಾನಿಸುವಂತಹ ಕೆಲಸ ನನ್ನ ಭಾಗಕ್ಕೆ ಸಿಕ್ತು ಅಂತ ಹೇಳ್ತಾ ಸಂತೋಷ ಪಡ್ತಾ ದಯಮಾಡಿ.
ನನ್ನ ಅತಿಥಿಗಳು ಮುಂದೆ ಬಂದು ಅವರಿಗೆ ಸರ್ಟಿಫಿಕೇಟ್ ವಿತರಣೆ ಮಾಡಬೇಕು. ಇಬ್ಬರು ಬನ್ನಿ ಸರ್.
ಮೇಡಮ್ ಮೇಡಮ್ ಕೂತ್ಕೊಳ್ಳಿ ಮೇಡಮ್, ರೆಡ್ ಸ್ಯಾರಿ ಅವರು ಪ್ರೋತ್ಸಾಹಿಸಿ, ಗೌರವಿಸಿ, ಸನ್ಮಾನಿಸಿ, ಪುರಸ್ಕರಿಸ್ತಿದ್ದಾರೆ ಮತ್ತು ಕಾರ್ಯಕ್ರಮಗಳ ಆಯೋಜನೆ ಮಾಡೋ ಮೂಲಕ ಈ ಕನ್ನಡ ನಾಡಿನ ಅಸ್ಮಿತೆಯನ್ನು ಉಳಿಸ್ತಕ್ಕಂಥ ಇದೆಲ್ಲ ಈ ವೇದಿಕೆಗಳು ಕಾರಣ ಆಗುತ್ತೆ. ಧನ್ಯವಾದ ಸರ್, ಬಹಳ ಅಚ್ಚುಕಟ್ಟಾದ ಒಂದು ಈ ವಿಷಯವನ್ನು ಮಾಡಿಸಿದ್ರೆ.
अपर्णा उमा पार्वती काली हैमवती शिवा त्रिनयनी कात्यायनी भैरवी सावित्री नवयौवना शुभकरी साम्राज्यलक्ष्मी प्रदा चिद्रूपी परदेवता भगवती श्रीलिङ्गभैरवी।
ಚಪ್ಪಾಳೆ ಅಂಬರೀಶ್
ಶ್ರೀ ಕನ್ನಡ ನನಗೆ ನನ್ನ ವೇದಿಕೆ ಮೇಲೆ ಅವರ
ಯಾವುದೋ ಕ್ಷೇತ್ರದಲ್ಲಿದ್ದಾನೆ, ಇಲ್ಲ ಯಾವುದೋ ಮಿರಾಕಲ್ ಆಯಿತು ಅಂತ ಮಾಡಬಾರ್ದು. ಅವ್ನು ಮಾಡೋ ಕೆಲಸ ನೋಡಿ ಮನ್ಸಲ್ಲಿ ಗುರೂಜಿ ಅಂತ ಇಟ್ಕೋಬೇಕು. ವ್ಯಕ್ತಿನ ವ್ಯಕ್ತಿಗತವಾಗೇ ನೋಡಬೇಕು. ಆ ವ್ಯಕ್ತಿಗೆ ಬೇರೆ ರೀತಿಯಾದಂಥ ಬೇರೆ ಯಾವುದೇ ರೀತಿಯಾದ ಏನು ಹೇಳ್ತಾರೆ ಅದನ್ನು, ನಮ್ಮ ಸನಾತನ ಧರ್ಮ ಹೇಗಿದೆ ಅಂದರೆ, ನಮ್ಮ ಸನಾತನ ಧರ್ಮ ಹೇಗಿದೆ ಅಂದರೆ ವ್ಯಕ್ತಿಗತವಾಗಿಲ್ಲ, ಅವ್ರು ಮಾಡೋ ಕಾರ್ಯದ ಮೇಲಿದೆ. ಹಾಗೆ ಇವಾಗಿನ ಜನ ಏನು ಮಾಡಿದ್ದಾರೆ ಅಂದರೆ ಅವ್ರ ಬಿಸ್ನೆಸ್ಗೋಸ್ಕರ ಈ ಜ್ಯೋತಿಷ್ಯ ಆಗಲಿ, ನಾನು ಯಾವುದು ತಪ್ಪಂತ ಹೇಳೋದಿಲ್ಲ,
ನೋಡಿ ಹಾಗೆ ಸರ್, ಹಾಗೆ ಸರ್ ಮುಂದೆ
ಮಾತು ಕೊಟ್ಟಿದ್ದಾರೆ, ವೇದಿಕೆ ಮೇಲೆ ಇರಬೇಕು. ಧನ್ಯವಾದ ಸರ್. ಬನ್ನಿ ಸರ್, ಒಂದಾಗಿದ್ದೇವೆ. ಇದೊಂದು ಸ್ಮರಣೀಯ
ಪ್ರಮೋಷನ್ಸ್ ಮಾಡ್ಕೊತಾರೆ. ಹೇಗೆ ಅಂದರೆ ಪರಿಹಾರ ಆಗುತ್ತೆ, ಇನ್ನೊಂದಾಗುತ್ತೆ, ನಂಬರ್ ಹಾಕ್ತೀವಿ, ಕಾಂಟ್ಯಾಕ್ಟ್ ಮಾಡಿ.
ಪ್ರಜ್ಞಾ ಶಾಲೆ ಮತ್ತು SSM public ಶಾಲೆ ತ್ಯಾಗರಾಜನಗರ ಇವರಿಗೆ
ಎಲ್ಲ ಇಲ್ಲಿ ನೋಡಿ, ಮುಂದೆ ನೋಡಿ ಮೇಡಮ್, ಮೊಬೈಲ್ ಬಿಟ್ಟು ಇಲ್ಲಿ ನೋಡಿ. Okay, thank you.
Kannada ಶಿಕ್ಷಕರಿಗೆ ನೀಡುವ ಕರುನಾಡ ಕನ್ನಡ ರತ್ನ ಪ್ರಶಸ್ತಿ ಲಭ್ಯವಾಗಿದೆ ಹೋಲಿ ಏಂಜಲ್ಸ್ಗೆ. ಜೋರು ಚಪ್ಪಾಳೆಗಳ ಮೂಲಕ ಅಭಿನಂದಿಸೋಣ.
ಅಡಿಗಟ್ಟದೇನೋ ನೀರಲ್ಲಿ ಮೀನು ಅಡಿಗಟ್ಟದೇನೋ ಆ ದೈವದ ಮೇನೆ ಎಲ್ಲಾನು. ಹೇ ಶಾರದೆ ದಯ ಈ ಬಾಳನು ಬೆಳಕಾಗಿಸು ಹೇ ಶಾರದೆ.
ಅವ್ರದ್ದು ಈ ತಂಡದವ್ರದ್ದು ಅವರು ಸಮಾಜಕ್ಕೆ ವಾಪಸ್ ಕೊಡಬೇಕು, ಏನು ಪಡಿಬೋದು ಅನ್ನೋದಕ್ಕಿಂತ ಏನು ವಾಪಸ್ ಕೊಡ್ಬೋದು ಅನ್ನೋ ಒಂದು ಉತ್ಸಾಹ, ಅದ್ರ ಬಗ್ಗೆ ನನಗೆ ಭಾಳ ಗೌರವ ಇದೆ. ನಮ್ಮ ನಾಡನ್ನು ಉತ್ತಮ ರೀತಿ ತೊಗೊಂಡೋಗೋಕ್ಕೆ ಈ ವಿಚಾರಗಳು, ಈ ಶ್ರಮ, ಈ ಸಿದ್ಧಾಂತನೇ ನಮಗೆ ಬೇಕಾಗಿದೆ. ನಮಗೆ ಮುಖ್ಯವಾಗಿ ನಮ್ಮ ಮಾದರಿಗಳು ಯಾರು? ಅಂಬರೀಷ್ ಅವರು ಮಾತಾಡ್ತಿದ್ದಾಗ ನಿಸ್ವಾರ್ಥ ಸೇವೆ ಅಂತ ಹೇಳ್ತಾ ಇದ್ರು. ನಮ್ಮ ಮಾದರಿಗಳು ಯಾರಾಗಬೇಕು ಅಂದರೆ ಬರೀ ಸಿನಿಮಾದ ಸ್ಟಾರ್ ಆಗೋರು, ಕ್ರಿಕೆಟ್ ಆಟಗಾರರು, ಶ್ರೀಮಂತ ಉದ್ಯಮಿಗಳು, ರಾಜಕಾರಣಿಗಳಲ್ಲ. ನಮ್ಮ ಮಾದರಿಗಳು ಯಾರಾಗಬೇಕು ಅಂದರೆ ಯಾರು ನಿಸ್ವಾರ್ಥವಾಗಿ ಒಂದು ಸಮಾಜಕ್ಕೆ ಶ್ರಮಿಸ್ತಾರಲ್ಲ, ಅವರು ನಮ್ಮ ಮಾದರಿಗಳಾಗಬೇಕು. ಆ ಮಾದರಿ ದಿಕ್ಕಿನಲ್ಲಿ ನಮ್ಮ ಅಂಬರೀಷು ಅವರ ತಂಡದವರು ಕೆಲಸ ಮಾಡ್ತಿರೋದು ಹೆಮ್ಮೆಯ ವಿಚಾರ. ಮತ್ತು ನಾವು ಹೇಗೆ ಆ ಒಂದು ಉತ್ತಮ ಸಮಾಜನ ಕಟ್ಟೋದು? ನಾನು ಯಾವಾಗಲೂ ಹೇಳ್ತೀನಿ, ಜನಜಾಗೃತಿ, ಸಮಾಜ ಸೇವೆ ಮತ್ತು ಹೋರಾಟ, ಆ ಮೂರಲ್ಲೂ ಪಾಲ್ಗೊಳ್ತಾ ಇದ್ದಾರೆ ಈ ಒಂದು ಕರುನಾಡ ಕನ್ನಡ ಕಲಾಸಿರಿ ಬಳಗದವರು. ಜನಜಾಗೃತಿ ಅಂದರೆ ವಿಚಾರಗಳು, ನಾವು ಚರ್ಚೆಗಳು, ನಾವು ಹೆಂಗೆ ಒಂದು ರೀತಿ ಪ್ರಜಾಪ್ರಭುತ್ವದ ಯಾವ ದೃಷ್ಟಿಕೋನದಿಂದ ನೋಡಬೇಕು ಸಮಾಜನ, ಅದನ್ನು ಸಮಾಜ ಪ್ರಜಾಪ್ರಭುತ್ವ ಅರ್ಥೈಸೋದು ಮತ್ತು ಅದನ್ನು ಕೂಡ ವಿಚಾರ ತಲುಪಿಸೋದು. ಸೊ ಈ ನಿಟ್ಟಿನಲ್ಲಿ ಜನಜಾಗೃತಿ ಮತ್ತು ಸಮಾಜ ಸೇವೆ, ನಾವು ವೈಯಕ್ತಿಕವಾಗಿ ಹೇಗೆ ಸಮಾಜಕ್ಕೆ ವಾಪಸ್ ಕೊಡ್ಬೋದು ನಮ್ಮ ರೀತಿಯಲ್ಲಿ, ಬೇರೆಯವ್ರ ಕಷ್ಟಗಳನ್ನ ನಾವು ನಮ್ಮ ಒಂದು ವೈಯಕ್ತಿಕ ರೀತಿಯಿಂದ ಅವ್ರ ಕಷ್ಟಗಳು ಅರ್ಥ ಮಾಡಿಕೊಂಡು ಸ್ಪಂದಿಸೋದು, ಅದು ಒಂದು ಭಾವನಾತ್ಮಕವಾಗಿ ನಾವು ಜನಕ್ಕೆ ಹತ್ರ ಆಗ್ತೀವಿ. ಮತ್ತು ಹೋರಾಟ.
ಗಳಿಗಾಗಿ, ನಿಮ್ಮ ಆಶಯಕ್ಕಾಗಿ, ನಿಮ್ಮ ದೂರದೃಷ್ಟಿಗಾಗಿ, ಈ ಸಮಾರಂಭಕ್ಕೆ ತಾವು ಆಗಮಿಸಿದ್ದಕ್ಕಾಗಿ, ಶಿಕ್ಷಕರಿಗೆ ನಿಮ್ಮ ಅಮೃತಹಸ್ತದಿಂದ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಿರೋದಕ್ಕಾಗಿ ಅಂಬರೀಷ್ ಅವರ ಪರವಾಗಿ ಮತ್ತು ಎಲ್ಲರ ಪರವಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ. ಸರ್ಕಾರಿ ಪ್ರೌಢಶಾಲೆ ಶಿರಗುಪ್ಪ, ಶ್ರೀ ಸರಸ್ವತಿ ಪ್ರಾಥಮಿಕ ಪ್ರೌಢಶಾಲೆ ವಿಜಯಪುರ, 4 ಶಾಲೆ ಇದೆ ಸರ್ ವೇದಿಕೆ ಮೇಲೆ.
ಆ ಕಡೆ ಎರಡು ಶಾಲು.
ಅನಿಲ್ ಸರ್.
ಶಿಕ್ಷಕ ರತ್ನ ಪ್ರಶಸ್ತಿ ತಗೊತಾ ಇದ್ದೀರಾ. ವೇದಿಕೆ ಮೇಲೆ ಮುಂಜಾನೆಯಿಂದ ಒಳ್ಳೆ ಮದುಮಗನ ರೀತಿಯಲ್ಲಿ ಅಲಂಕಾರ ಮಾಡಿಕೊಂಡು ಇವತ್ತಿನ ದಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂಥ ನನ್ನ ಪ್ರೌಢಶಾಲೆಯ ಗೆಳೆಯ, ನಾವು ಅವರು ಪ್ರೌಢಶಾಲೆ ಮುಗಿಸಿ 20 ವರ್ಷ ಆಯಿತು. ಭೇಟಿಯಾಗಿದ್ದು ಎರಡನೇ ಸಲ, ಆ ಎರಡನೇ ಸಲ ಇವತ್ತೇ. ಇನ್ನೆಲ್ಲ ನಮ್ಮದೆಲ್ಲ ವಾಟ್ಸಪ್ಪು ಫೇಸ್ಬುಕ್ಕಲ್ಲೇ ನಡೀತಾ ಇತ್ತು. ಆ ಒಂದು ಸ್ನೇಹದ ಕರೆ ಮೇಲೆ ಇಲ್ಲಿಗೆ ಬಂದೆ. ಅದೇ ರೀತಿ ಕನ್ನಡದ ದೀಪದ ಹುಚ್ಚುನ ನನ್ನಲ್ಲಿ ಎಣ್ಣೆ ಹಾಕಿ ಹತ್ತಿಸಿದಂಥ ನನ್ನ ಪ್ರೀತಿಯ ಗುರುಗಳು ಶ್ರೀಯುತ ಡಾಕ್ಟರ್ ಟಿ ಯಲ್ಲಪ್ಪನವರು, ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಜಾಸ್ತಿ ಮಾತಾಡೋಕ್ಕಿಲ್ಲ, ಯಾಕಂದ್ರೆ ನೀವೇ ನಾಲ್ಕು ಜನಕ್ಕೆ ಹೇಳೋವಂಥವ್ರು. ಹೇಳೋದೊಂದೇ ವಿಷಯ, ಈ ಸಮಾಜಕ್ಕೆ ನೀವೇನಾದರೂ ಕೊಡುಗೆ ಕೊಡಬೇಕಾದ್ರೆ ಅದು ಶಿಕ್ಷಕರಿಂದ ಮಾತ್ರ. ಯಾವುದೇ ರೀತಿಯ ಅಸೂಯೆ ದ್ವೇಷ ಇಲ್ಲದೆ ನನಗಿನ್ನ ಎತ್ತರಕ್ಕೆ ಬೆಳೀಲಿ ಅಂತ ಪ್ರೀತಿಯಿಂದ ಆಶಿಸೋರು ನೀವುಗಳು ಮಾತ್ರ. ಬೇರೆ ಎಲ್ಲರೂ ಕೂಡ ಅವ್ನು ಮುಂದೆ ಹೋದ್ರೆ ನನಗಿನ್ನ ಬೆಳೆದ್ಬಿಡ್ತಾರೆ ಅಂತ ಕಾಲು ಎಳಿತಾರೆ. ಆದ್ರೆ ಶಿಕ್ಷಕರು ಮಾತ್ರ ನನ್ನ ವಿದ್ಯಾರ್ಥಿ ನನ್ನ ಮೇಲೆ ಹೆಚ್ಚಿನ ಸ್ಥಾನದಲ್ಲಿ ನೋಡ್ಬೇಕು ಅಂತ ಪ್ರೀತಿಯಿಂದ ಆಶಿಸ್ತಿರಲ್ಲ. ಆ ಒಂದು ಶಿಕ್ಷಕ ಪ್ರೀತಿಯ ಕರೆಗೆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಒಂದು ಅರ್ಥ ಮಾಡ್ಕೊಳ್ಳಿ, ಸಮಾಜದಲ್ಲಿ ನಿಮ್ಮನ್ನ ತುಂಬಾ ಮಕ್ಕಳು ನೋಡ್ತಾ ಇರ್ತಾರೆ. ಯಾವುದೋ ಬೇಡವಾದ ವಿಚಾರಕ್ಕೆ ಬೇಡವಾಗಿರುವಂತ ಘಟನೆಗಳ ಬಗ್ಗೆ ನಿಮ್ಮ ಸಾಮಾಜಿಕ ಮಾಧ್ಯಮದಲ್ಲಿ ನೀವು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ತಾ ನಿಮ್ಮ ಮಕ್ಕಳು ನಿಮ್ಮನ್ನ ಅನುಸರಣೆ ಮಾಡೋ ರೀತಿ ಮಾಡದೆ ನಿಮ್ಮ ಸಿದ್ಧಾಂತ ಬಿಟ್ಟು ಯಾವುದೇ ಕಾರಣಕ್ಕೂ ನೀವು ಬದುಕಕ್ಕೆ ಹೋಗ್ಬೇಡಿ. ಫೇಸ್ಬುಕ್ ಅಲ್ಲಿ ಇನ್ನೊಂದರಲ್ಲಿ ಯಾರೋ ಒಬ್ಬ ಎಡಪಂಥೀಯ ಒಬ್ಬ ಬಲಪಂಥೀಯ ಏನೇನೋ ಆಗ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ನೀವು ರಿಯಾಕ್ಟ್ ಆಗ್ಬಿಟ್ಟು ನಾನು ಪಾಠ ಮಾಡುವಂತ ಮಗು ಕೂಡ ನಂತರನೇ ಇರಬೇಕು ಅಂತ ಆಸೆ ಪಡಕ್ ಹೋಗ್ಬೇಡಿ. ಆ ಮಗು ಯಾವ ರೀತಿ ಯೋಚನೆ ಮಾಡ್ತದೆ ಅನ್ನೋ ರೀತಿ ನೀವು ಯೋಚನೆ ಮಾಡಿದ್ರೆ ನಿಜಕ್ಕೂ ಸಮಾಜಕ್ಕೆ ಈ ವೇದಿಕೆ ಮೇಲೆ ಇರುವಂತ ಗಣ್ಯ ರೀತಿ ಇನ್ನೊಂದಷ್ಟು ಗಣ್ಯರನ್ನ ನೀವು ಕೊಡ್ಬೋದು. ಅದೊಂದು ವಿನ್ಯಾಸ. ನೀವು ಆದಷ್ಟು ಎಷ್ಟು ಕಠಿಣವಾಗುತ್ತೋ ಅಷ್ಟು ರೀತಿ ಬುದ್ಧಿ ಹೇಳಿ, ಬಂದಿಲ್ಲ ಅಂದ್ರೆ ನ್ಯಾಯಾಲಯದ ಕಟ್ಟಕಡೆ ಶಿಕ್ಷೆ ಕೊಡುವಂತ ಜವಾಬ್ದಾರಿ ನಮ್ಗಿದೆ, ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದು ಈ ಒಂದು ಮಾತಾಡೋಕೆ ಅವಕಾಶ ಕೊಡುವಂತ ತಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದ ಹೇಳ್ತೇನೆ. ಧನ್ಯವಾದಗಳು.
Greenwood International School KGF.
ಮಗನೂ ಶಿಷ್ಯನೂ ಆದಂಥ ಅಂಬರೀಷ್ ಅವರಿಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಆತನ ತಲೆಯ ಮೇಲೆ ಅಕ್ಷತೆಯಾಗಿ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು ತಾರಾ ಮೌಲ್ಯವನ್ನು ತಂದುಕೊಟ್ಟಿರುವಂತಹ ಚೇತನ್ ಅವರು ಬಹಳ ಮುಖ್ಯವಾಗಿ ಆಕರ್ಷಕ ಕೇಂದ್ರ ಬಿಂದು. ನೋಡಿ, ಆಗಲೇ ಸರ್ ಹೇಳಿದ್ರು, ನಮ್ಮ ಮಾದರಿಗಳು ಮತ್ತು ನಾವು ಇಟ್ಕೊಂಡಿರುವಂತಹ ತಾರಾ ಮೌಲ್ಯದ ಮಾದರಿಗಳನ್ನು ನಾವು ಭಗ್ನ ಮಾಡಿ ಹೊಸ ಮಾದರಿಗಳನ್ನು ಹುಡುಕಿಕೊಳ್ಳಬೇಕು ಅಂತ. ನಮಗೆ ಚಲನಚಿತ್ರದ ನಟರು ಅಂದರೆ ಒಂದು ಮಾದರಿ, ಒಂದು ಸ್ಟಾರ್ ವ್ಯಾಲ್ಯೂ ಅಂತ ಅಂದ್ಕೊಂಡು ಅದು ಸುಳ್ಳು ಅನ್ನೋದನ್ನು ಸಾಬೀತುಪಡಿಸಿ ನಮ್ಮ ವ್ಯಕ್ತಿತ್ವದ ತಾರಾ ಮೌಲ್ಯ ನಿಜವಾಗಿರುವಂಥದ್ದು ಸಮಾಜವನ್ನು ಕಟ್ಟುವ, ಸಮಾಜವನ್ನು ಕಟ್ಟುವ, ಅದು ಅಂಬೇಡ್ಕರ್ ಇರ್ಬೋದು, ಲೋಹಿಯಾ ಇರ್ಬೋದು, ಈ ಥರದ ಸಮಾಜದ ಕನಸನ್ನು ಕಂಡ ವ್ಯಕ್ತಿತ್ವಗಳನ್ನು ಮತ್ತು ಅಂಬೇಡ್ಕರ್ ವಾದವನ್ನು ಮೈಗೂಡಿಸಿಕೊಂಡು ಆ ಒಂದು ಸ್ಟಾರ್ ವ್ಯಾಲ್ಯೂವನ್ನ ಕಳಚಿಕೊಂಡು ಸಮಾಜಮುಖಿಯಾಗಿ ಬಂದಿರುವಂತಹ ಚೇತನ್ ಅವರಿದಾರಲ್ಲ, ಆ ಕಾರಣಕ್ಕೆ ಇವತ್ತು ಅವರು ನಮಗೆಲ್ಲ ಒಂದು ದೊಡ್ಡ ಮಾದರಿ. ಮಾದರಿಗಳನ್ನು ಭಗ್ನಗೊಳಿಸಬೇಕು, ಹೊಸ ಮಾದರಿಗಳನ್ನು ಕಟ್ಟುವುದರ ಮುಖಾಂತರ ಹೊಸ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಚೇತನ್ ಮತ್ತೆ ಮತ್ತೆ ತಮ್ಮ ಮಾತಿನಲ್ಲಿ ಹೇಳ್ತಾ ಇದ್ರು. ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದರು ಹೇಳಿದ್ರು ಏನಂದ್ರೆ, ಕಬ್ಬಿಣದ ಮಾಂಸಖಂಡಗಳು ಉಕ್ಕಿನ ನರನಾಡಿಗಳು ಇರುವ ಒಂದು ಇಡೀ ಯುವಕರನ್ನ ಕೊಡಿ, ನಾನು ದೇಶವನ್ನ ಕಟ್ತೇನೆ ಅಂತ. ಆದ್ರೆ ಅಂಬರೀಷ್ ಆಗ್ಲಿ ನವೀನ್ ಆಗ್ಲಿ ಈ ಥರದವ್ರನ್ನ ನೋಡಿದ್ರೆ ಕಬ್ಬಿಣದ ಮಾಂಸಖಂಡಗಳು ಇಲ್ಲ, ಉಕ್ಕಿನ ನರನಾಡಿಗಳು ಇಲ್ಲ. ಆದ್ರೆ ಮಗು ಆರೋಗ್ಯವಾಗಿ ಮನೆಗೆ ಬರ್ತಾಳೋ ಇಲ್ವೋ ಅನ್ನುವ ಆತಂಕದಲ್ಲಿ ಶಿಕ್ಷಕರು ತಾಯಂದಿರು ಎದೆ ಮೇಲೆ ಕೈ ಇಟ್ಕೊಂಡು ಕೂತಿರುವಂಥ ಕಾಲಘಟ್ಟದಲ್ಲಿ, ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೀತಾ ಇರುವಂಥ ಕಾಲಘಟ್ಟದಲ್ಲಿ, ಮಸೀದಿ ಮಂದಿರಗಳ ಮೇಲೆ ದೌರ್ಜನ್ಯ ನಡೀತಾ ಇರುವಂಥ ಕಾಲಘಟ್ಟದಲ್ಲಿ, ಇವತ್ತು ಕೋಮುವಾದಿಗಳು ಈ ಸಮಾಜವನ್ನ ಕಿತ್ತು ತಿಂತಾ ಇರುವಂಥ ಕಾಲಘಟ್ಟದಲ್ಲಿ, ಪ್ರಜಾಪ್ರಭುತ್ವದ ಮೌಲ್ಯಗಳು ಗಮನ ಆಗ್ತಾ ಇರುವಂಥ ಕಾಲಘಟ್ಟದಲ್ಲಿ ಕನ್ನಡ ಶಿಕ್ಷಕರಾದಂಥ ನಾವು ವೈಚಾರಿಕವಾಗಿ ನಮ್ಮ ಮಕ್ಕಳನ್ನ, ನಮ್ಮ ಪ್ರಜೆಗಳನ್ನ, ಈ ಸಮಾಜವನ್ನ ಮುನ್ನಡೆಸಬೇಕಾದಂಥ ಕುವೆಂಪು ಅವರು ಹೇಳಿದಂತಹ ವೈಚಾರಿಕ ಮನೋಭಾವ ಮತ್ತು ವೈಜ್ಞಾನಿಕ ಮನೋಭಾವವನ್ನ ಬೆಳಕಿನ ಹಾಗೆ ಪ್ರಜ್ವಲಿಸುವ ಮುಖಾಂತರ ಹೊಸ ನಾಡನ್ನ ಕಟ್ಟುವ ಕೆಲಸವನ್ನ ಕನ್ನಡ ಶಿಕ್ಷಕರಾದ ನಾವು ಮಾಡಬೇಕಾಗಿದೆ.
MDRS Morarji Desai, Tumakuru. ಇದಾದ ನಂತರ ಕುಮಾರನ್ಸ್ ಪದವಿ ಪೂರ್ವ ಕಾಲೇಜು ಬೆಂಗಳೂರು, ಸರ್ಕಾರಿ ಪ್ರೌಢಶಾಲೆ ಅರಬಿಕೊತ್ತೂರು ಕೋಲಾರ. ಬರೋರು ಈ ಕಡೆಯಿಂದ ಬನ್ನಿ ಸ್ಟೇಜ್ಗೆ, ಹೋಗೋರು ಆ ಕಡೆಯಿಂದ ಹೋಗ್ತಾರೆ. ಇಸ್ಕಾನ್ ಟೆಂಪಲ್ ಪ್ರಸಾದ ಇರಬೇಕು, ಇದೆಯಾ? ಅದಕ್ಕೆ ಕಾರಣಕರ್ತರು ಸಂಧ್ಯಾ ಮೇಡಮ್ ಅವರು, ಅವ್ರು ಜೋರ ಚಪ್ಪಾಳೆ ಬರಬೇಕು. ಐಕನ್
ಇಲ್ಲಿ ನೋಡಿ, ಮುಂದೆ ಓಡಿ ಸರ್. ಇಲ್ಲಿ ನೋಡಿ ಮೇಡಮ್, ಎಲ್ಲ ಮುಂದೆ ಓಡಿ ಸರ್, ಮುಂದೆ ಓಡಿ. ಹಲೋ, ಓಕೆ ರೆಡಿ ಸರ್, ಸ್ವಲ್ಪ ಹತ್ರ ಬನ್ನಿ.
ಯಾರವರು ಅತಿಥಿಗಳ? ಪ್ಲೀಸ್ ಬನ್ನಿ.
ಇಲ್ಲಿ ನೋಡಿ,
ಸಂಸ್ಥೆ ಇದು. ಅಂಬರೀಶ್ ಅವರಿಗೆ, ಗುರುಗಳಿಗೆ
ಮುಂದೆ ನೋಡಿ, ಮಾಡಲಿ ಸರ್. ಹಾಗೇರಿ ಹಾಗೇರಿ,
ಮಾತು ಕೊಟ್ಟಂತೆ ನಡೆದು
ಬನ್ನಿ ಸರ್, ಹತ್ರ ಬನ್ನಿ. Yes, ready sir. Ambareesh, thank you
ನಂತರ ಶ್ರೀ
sir. ಇಲ್ಲಿ ನೋಡಿ ಈ ಕಡೆ.
ಆರ್ ಯತೀಶ್ ಕುಮಾರ್ ಅವರಿಗೆ ಗೌರವ.
ಜಗದ್ಗುರು.
Thank you.
ಕಾರ್ಯಕ್ರಮದ ಅಂತ್ಯದವರೆಗೂ ಇದ್ದಂತಹ
ನೋಡಿ ಗುರುಗಳೇ, ಒಂಚೂರು ಹತ್ರ ಬನ್ನಿ.
ಸರ್, ಅದು ಪ್ರಶಾಂತ್ ಸರ್ ಬಂದಿದ್ದಾರೆ. ಪ್ರಶಾಂತಿಯ ಇಲ್ಲ, ನವೀನ್ ಕುಮಾರ್ ಅವರು
ಇಲ್ಲಿ ನೋಡಿ ಸರ್, ಎಲ್ಲ ಮುಂದೆ ನೋಡಿ. ನವೀನ್ ಸರ್, ಎಲ್ಲ ಮುಂದೆ ನೋಡಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಇಲ್ಲಿ ನೋಡಿ.
ಇದಾದ ನಂತರ ಇನ್ನೊಂದು ಐದಾರು ಸ್ಕೂಲ್ ಇದೆ, ಕರೆದು ಬಿಡ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬಾರ್ದು.
ಹಾಗೆ ಸರ್, ಹಾಗೆ ಮುಂದೆ.
ದ್ವಿತೀಯ, ತೃತೀಯ ರ್ಯಾಂಕ್ ಪಡೆದಿರುತ್ತಾರೆ ಅಂತ ಇದೆ. ಇದು ಯಾರು ಅತ್ಯುತ್ತಮ ವಿದ್ಯಾರ್ಥಿ ಪ್ರಶಸ್ತಿ ಬಂದಿರುತ್ತೋ ಅವರಿಗೆ ಈ ಪ್ರಶಸ್ತಿ ಪತ್ರ ಹೋಗುತ್ತೆ. ಜೊತೆಗೆ ಇನ್ನೊಂದು ಭಾಗವಹಿಸಿರೋ ಪ್ರಶಸ್ತಿ ಪತ್ರ ಬರುತ್ತೆ, ಜೊತೆಗೆ ಒಂದು ದೊಡ್ಡ ಮೆಡಲ್ ಬರುತ್ತೆ. ಇದು ಅತ್ಯುತ್ತಮ ವಿದ್ಯಾರ್ಥಿಗಳಿಗೆ. ಇನ್ನೊಂದು ಸರ್ಟಿಫಿಕೇಟ್ ಏನಿರುತ್ತೆ ಅದು ಭಾಗವಹಿಸಿರ್ತಕ್ಕಂತಾರೆ. PU college ಇರೋರಿಗೆ ಅದೇ ಬೇರೆ ಸರ್ಟಿಫಿಕೇಟ್ ಇದೆ, ಡಿಗ್ರಿ ಕಾಲೇಜ್ ಇರೋರಿಗೆ ಅದೇ ಬೇರೆ ಸರ್ಟಿಫಿಕೇಟ್ ಇದೆ, ಸ್ಕೂಲ್ ಇರೋರಿಗೆ ಅದೇ ಬೇರೆ ಸರ್ಟಿಫಿಕೇಟ್ ಇದೆ. ಶಿಕ್ಷಕ 200 ಪುಸ್ತಕ ತಗೊಳ್ಳೋದ ಓದ್ಸಲಿ ನಮ್ಮ.
ಕನ್ನಡಕ್ಕಾಗಿದೆ ಅಂತ ಹೇಳ್ತಾರಲ್ಲ, ಅದೊಂದು ಧೈರ್ಯ ಇದೆಯಲ್ಲ, ಆ ಒಂದು.